ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟಿಚಿಂಗ್ ಮಾಡೋಕ್ಕೆ ಶಾಪ್ ಒಳ್ಳೆಯದಾ ಅಥವಾ ಮನೇಲಿ ಒಳ್ಳೆಯದಾ, ಯಾವ ಎಲ್ಲಿ ನಾವು ನಮ್ಮದು ಸ್ಟಿಚಿಂಗ್ನ ಮುಂದುವರ್ಸಿದ್ರೆ ನಮಗೆ ಲಾಭ ಆಗುವಂಥದ್ದು ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಅಂದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಕೆಲವೊಬ್ಬರು ಟೈಲರ್ ಇರ್ತಾರೆ, ಮನೆಯಲ್ಲಿ ತುಂಬಾ ಬಟ್ಟೆ ಬರ್ತಿರತ್ತೆ, ಆದರೂ ಕೂಡ ಅವರು ನಾವು ಶಾಪ್ನ ಮಾಡಬೇಕು ಅಂತ ಹೋಗಿ ಸಾಲದ ಹೊರೆನೇ ಹೊತ್ಕೊಂಡ್ಬಿಡ್ತಾರೆ. ಅಂದರೆ ನಾನು ಹೇಳ್ತಿರೋದು ಏನಂದರೆ, ಸಾಲದ ಒಂದು ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಆದರೆ ನಾನು ಹೇಳೋದು ಏನಂತಂದರೆ, ನಿಮಗೆ ಮನೆಯಲ್ಲಿ ತುಂಬಾ ಬಟ್ಟೆ ಬರ್ತಾಯಿದೆ, ಬಟ್ಟೆ ಹೊಲಿಯೋಕ್ಕೆ ಅಂತ ಇದ್ದರೆ, ಹಾಗೆ ಮನೆಯಲ್ಲೂ ಕೂಡ ನಿಮಗೆ ತುಂಬಾ ಸ್ಟಿಚ್ ಮಾಡೋಕ್ಕೆ ಈ ರೀತಿ ಇಟ್ಕೊ ಐಟಮ್ಸ್ ಇಟ್ಕೊಳ್ಳೋದಕ್ಕೆ ನಿಮಗೆ ಅನುಕೂಲ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಶಾಪ್ ಮಾಡೋಕ್ಕೆ ಹೋಗಬೇಡಿ. ನನಗನ್ಸೋ ಮಟ್ಟಿಗೆ ಮನೇಲಿ ನೀವು ಸ್ಟಿಚ್ ಮಾಡೋದೇ ಒಳ್ಳೆಯದು. ನನ್ನ ಒಂದು ಎಂಟು ವರ್ಷದ ಅನುಭವ ಇದು. ಮನೇಲೇ ನಿಮಗೆ ಹೇಗೆ ಬೇಕೋ ಆ ರೀತಿಯಾಗಿ ಸ್ವಲ್ಪ ಸೆಟ್ಟಿಂಗ್ಸ್ನ ಮಾಡಿಕೊಂಡು ಆದಷ್ಟು ಮನೆಯಲ್ಲೇ ನೀವು ಹೊಲಿಯಿರಿ, ಶಾಪ್ನ ಇಡೋಕ್ಕೆ ಹೋಗಬೇಡಿ. ಅಥವಾ ಮನೆ ಪಕ್ಕದಲ್ಲೇ ನಿಮ್ದು ಯಾವುದಾದ್ರೂ ಒಂದು ರೂಮ್ ಇದ್ದರೆ ಅದೇ ರೂಮ್ನ ನೀವು ಟೈಲರಿಂಗ್ ರೂಮಾಗಿ ಕನ್ವರ್ಟ್ ಮಾಡ್ಕೋಬೋದು. ನಿಮ್ಗೆ ಏನೇ ಇನ್ನು ಟೈಲರಿಂಗ್ಗೆ ಬೇಕಾಗುತ್ತೆ, ಸೊ ಆ ರೀತಿಯಾಗಿ ನೀವು ಅದನ್ನು ನಿಮ್ಮ ಮನೆಯನ್ನು ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ನೀವು ನೋಡೋ ಹಾಗೆ ನನಗೆ ತುಂಬಾ ಬಟ್ಟೆ ಬರುತ್ತೆ. ಹಾಗೆ ಶಾಪ್ ಮಾಡೋಕ್ಕೂ ಕೂಡ ಇಲ್ಲಿ ತುಂಬಾ ಅಂಗಡಿಗಳಿವೆ. ಹಾಗೆ ಸಿಟಿಲಿ ಹೋಗಿಡಿ ಅಂತ ತುಂಬಾ ಜನ ಹೇಳ್ತಾರೆ. ಬಟ್ ಎಲ್ಲಿ ಸಿಟಿಯಲ್ಲಿ ಹೋಗಿಡೋದು, ಆ ಬ ಸಿಟಿಲಿ ಅದಕ್ಕೆ ಶಾಪಿಗೆ ನಾವು ಅಮೌಂಟ್ ಕಟ್ಟೋದು, ನಾವಿಲ್ಲಿ ಸ್ಟಿಚ್ ಮಾಡೋದು, ಅದು ಏನಂತಾರೆ ಲೈಟ್ ಬಿಲ್ಲು, ಇದೆಲ್ಲ ಸೇರಿಕೊಂಡು ನಮಗೆ ಉಳಿಯುವಂಥದ್ದು ತುಂಬಾ ಕಡಿಮೆ. ಅದರಲ್ಲಿ ನಾವು ನಮ್ಮ ಒಂದು ಲಾಭನ ತೆಗೆಯೋದು ತುಂಬಾ ಕಷ್ಟ. ಹಾಗೆ ಮನೆಯಲ್ಲಿ ಹೊಲಿಯೋದ್ರಿಂದ ನಮಗೆ ಏನೆಲ್ಲ ಒಂದು ಏನಂತಾರೆ ಏನೇನು ಅನುಕೂಲ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನಾವು ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ನಮ್ಮ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ನಾವು ಆರಾಮವಾಗಿ ಏನಿಲ್ಲ ಅಂದರೂ ಹತ್ತು ಹನ್ನೊಂದರವರೆಗೆ ನಾವು ಬೇಕಂದರೆ ರಾತ್ರಿವರೆಗೆ ಕೂಡ ಹೊಲಿಬೋದು. ಅದೇ ಶಾಪ್ ಆದರೆ ನಾವೇನು ಮಾಡಬೇಕಾಗುತ್ತೆ, ಶಾಪಲ್ಲಿ ಆ ರೀತಿಯಾಗಿ ಅಷ್ಟೊತ್ತನ ನಮಗೆ ಸ್ಟಿಚ್ ಮಾಡೋಕ್ಕೆ ಆಗಲ್ಲ. ಲಾಸ್ಟ್ ಅಂದರೆ ಟೆನ್ ಓ ಕ್ಲಾಕು ನಾವು ಶಾಪು ಕ್ಲೋಸ್ ಮಾಡಿ ಬರಲೇಬೇಕಾಗತ್ತೆ. ಅದೇ ನೈಟ್ ಆದರೆ ನಿಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ನೀವು ನೈಟ್ ಎಷ್ಟೊತ್ತು ಬೇಕಾದರೂ ಹೊಲಿಬೋದು, ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಯಾರಾದರೂ ಮನೆಗೆ ಬರೋರಿದ್ದರೆ ಅಥವಾ ನೀವು ಮನೇಲೇ ಇರ್ತೀರ, ಇಲ್ಲ ಅಂದರೆ ಶಾಪ್ ಹೋಗಿದ್ರೆ ಶಾಪಿಂದ ನೀವು ಬರೋದು ತುಂಬಾ ಈ ರೀತಿಯಾಗಿ ತೊಂದರೆ ಆಗುತ್ತೆ. ಸೊ ಅದರಿಂದ ಆದಷ್ಟು ಮನೆಯಲ್ಲೇ ನೀವು ಸ್ಟಿಚ್ ಮಾಡೋಕ್ಕೆ ಇದನ್ನು ಮಾಡಿ. ಇದೇ ನಾವು ಶಾಪ್ ಇಟ್ಕೊಂಡ್ರೆ ಅಲ್ಲಿಗೆ ಕೊಡುವಂಥ ಬಾಡಿಗೆನ ಮನೆಗೇ ನೀವು ಮತ್ತೊಂದು ಏನಾದರೂ ಲಾಭಕ್ಕೆ ಉಪಯೋಗಿಸ್ಕೋಬೋದು. ಏನಿಲ್ಲ ಅಂದರೂ ಬಾಡಿಗೆ ತಿಂಗಳಿಗೆ ಒಂದು ಏನಿಲ್ಲ ಅಂದರೂ ಒಂದು ಐದರಿಂದ ಜಾಸ್ತಿನೇ ಇರಬೇಕು ಅನ್ಕೋತೀನಿ ನಾನು, ಬಟ್ ಕೇಳಿ ನಂಗೆ ಗೊತ್ತಿಲ್ಲ ಅಷ್ಟೊಂದು. ಐದರಿಂದ ಮೇಲೇ ಇರುತ್ತೆ, ಐದು ಸಾವಿರದಿಂದ. ಸೊ ಆ ಐದು ಸಾವಿರನ ನೀವು ಅವರಿಗೆ ಕೊಡೋದಕ್ಕಿಂತ ನೀವು ಅದೇ ಐದು ಸಾವಿರನ ಉಳಿಸ್ಕೊಂಡು ನಿಮ್ಮ ಮನೆಗೆ ನೀವೇ ಟೈಲರಿಂಗ್ ರೂಮ್ನ ಏನಾದರೂ ಸೆಟ್ಟಿಂಗ್ ಮಾಡ್ಕೊಳ್ತಿದ್ರೆ ಮಾಡಿಕೊಂಡು ಒಂದು ಸಲ ಅಷ್ಟೇ, ಒಂದು ಸಲ ಕೊಡೋ ಬಾಡಿಗೆನ ನೀವು ಮನೆಯಲ್ಲಿ ಟೈಲರಿಂಗಿಗೆ ಸೆಟ್ಟಿಂಗ್ ಮಾಡಿಕೊಂಡ್ರೆ ನಂತರ ನಿಮಗೆ ಆ ಬಾಡಿಗೆ ಅಮೌಂಟು ಉಳಿಯುತ್ತೆ. ಅದೇ ಅಮೌಂಟು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಗೆ ಏನಾದರೂ ಒಂದು ಯೂಸ್ ಆಗುತ್ತೆ. ಸೊ ನೀವು ಯಾಕೆ ಸ್ಟಿಚ್ ಮಾಡ್ತಿರೋದು? ಸೊ ಮನೆಗೆ ಮಕ್ಕಳಿಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತಲೇ ತಾನೇ. ಸೊ ಅದನ್ನೇ ನೀವು ಶಾಪ್ ಇಟ್ಟು ಸ್ಟಿಚ್ ಮಾಡೋಕ್ಕಿಂತ ಮನೆಯಲ್ಲೇ ಸ್ಟಿಚ್ ಮಾಡಿ, ಅದು ಅಮೌಂಟು ಕೂಡ ನಿಮಗೆ ಉಳಿಯುತ್ತೆ. ಸೊ ಓಕೆನಾ? ಇದು ನನ್ನ ಎಂಟು ವರ್ಷದ ಅನುಭವ. ನಾನೇನು ಬಿಲ್ ಕಟ್ಟಲ್ಲ, ಏನಿಲ್ಲ. ಅದೇ ಶಾಪ್ ಆದರೆ ಲೈಟ್ ಬಿಲ್ ಕೊಡಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಹಾಗೆ ಶಾಪ್ದು ಬಾಡಿಗೆ ಕಟ್ಟಬೇಕು. ಸೊ ಈ ಥರ ಎಲ್ಲ ಒಂದು ಇದಿರುತ್ತೆ. ಅದೇ ಮನೇಲಾದರೆ ನಮ್ಮ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬೇಗನೆ ಕೂತ್ಕೊಳ್ಬೋದು. ಹಾಂ, ಇನ್ನೊಂದು ಅದೇ ನಾವು ಶಾಪ್ಗಾದರೆ ಇಲ್ಲಿ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಶಾಪಿಗೆ ಹೋಗಿ ಕೂರೋಷ್ಟರಲ್ಲಿ ತುಂಬಾ ಸುಸ್ತಾಗಿರುತ್ತೆ. ಸೊ ಆವಾಗ ಸ್ಟಿಚ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ, ಅಂದರೆ ಸುಸ್ತು ಸುಸ್ತು ಅನಿಸುತ್ತೆ. ಅದೇ ಮನೆಯಲ್ಲಾದರೆ ನೀವು ಆರಾಮವಾಗಿ ಸ್ಟಿಚ್ ಮಾಡ್ಬೋದು. ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಈ ಈ ರೀತಿ ಮೋಟಿವೇಶನ್ ವೀಡಿಯೋನ ಆಗಾಗ ಹಾಕ್ತಾ ಇರ್ತೀನಿ. ನನ್ನ ವೀಡಿಯೋಸ್ ನಿಮಗೆ ತುಂಬಾ ಯೂಸ್ಫುಲ್ ಆಗ್ಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಸೊ ಇದರಿಂದ ಏನಾಗುತ್ತೆ, ನೀವು ಶಾಪಲ್ಲಿ ಕೆಲಸ ಮಾಡೋದಕ್ಕಿಂತ ಮನೆಯಲ್ಲಿ ಮಾಡೋದ್ರಿಂದ ನಿಮ್ಮ ಕೆಲಸ ಎಲ್ಲ ಬೇಗ ಮಾಡಿಕೊಂಡು ನೀವು ಬೆಳಗ್ಗೆ ಬೇಗ ಎದ್ದು ಕೂಡ ಸ್ಟಿಚ್ ಮಾಡ್ಬೋದು. ಹಾಗೆ ನೈಟು ತುಂಬ ಹೊತ್ತು ಕೂಡ ನೀವು ಸ್ಟಿಚ್ ಮಾಡ್ಬೋದು. ಮತ್ತು ನೀವು ಬಟ್ಟೆ ತುಂಬಾ ಚೆನ್ನಾಗಿ ಹೊಲಿತೀರ, ನಿಮಗೆ ಬಟ್ಟೆ ತುಂಬ ಬರುತ್ತೆ ಅಂದರೆ ನೀವು ಯೋಚನೆ ಮಾಡೋದು ಬೇಡ. ಯಾಕಂದರೆ ಬಟ್ಟೆ ನಿಮ್ಮ ಚೆನ್ನಾಗಿ ಹೊಲಿತೀರಂದರೆ ನೀವು ಎಲ್ಲಿದ್ದರೂ ಬರ್ ಬಂದೇ ಬರುತ್ತೆ. ಶಾಪಿಗೆ ಹೋದರೆ ಬರಬೇಕಂತ ಏನಿಲ್ಲ. ಸೊ ಬರಲಿಲ್ಲ ಅಂದರೂ ಕೂಡ ನೀವು ಮನೆಯಲ್ಲೇ ಮಾಡಿಕೊಳ್ಳಿ, ನಿಮಗೆ ಬಟ್ಟೆ ಬಂದೇ ಬರುತ್ತೆ. ನೀವು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅಂದರೆ ನೀವು ಶಾಪಿಂದು ಅವಶ್ಯಕತೆಯೇ ನಿಮಗಿಲ್ಲ. ಮತ್ತು ಇನ್ನೊಂದು ಏನಾದರೆ, ಯಾವಾಗಾದರೂ ಗೆಸ್ಟ್ ಬಂದಾಗ ನೀವು ಅಡುಗೆ ಎಲ್ಲ ಮಾಡಿ ಕೆಲಸ ಎಲ್ಲ ಮಾಡಿ ಹೋಗುವಷ್ಟರಲ್ಲಿ ತುಂಬಾ ಟೈಮ್ ಆಗಿರುತ್ತೆ. ಸೊ ಆವಾಗ ಬಂದಂಥ ಕಸ್ಟಮರ್ಸ್ ಏನು ಮಾಡ್ತಾರೆ, ನಿಮ್ಮ ಶಾಪ್ ಕ್ಲೋಸ್ ಇರೋದ್ರಿಂದ ಪಕ್ಕದಲ್ಲಿರೋ ಶಾಪಿಗೆ ಬಟ್ಟೆನ ಕೊಟ್ಟು ಹೋಗ್ತಾರೆ. ಸೊ ಇದರಿಂದಾಗಿ ಏನಾಗುತ್ತೆ, ನಿಮ್ಮ ಆ ಒಂದು ಕಸ್ಟಮರು ಬೇರೆ ಒಂದು ಕ ಇದಕ್ಕೆ ಜಾಯಿನ್ ಆಗ್ತಾರೆ. ಅವರು ಏನಾದರೂ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾ ಇರ್ತಾರೆ ಶಾಪ್ ಇಟ್ಟಿದ್ರೆ. ಓ ಅದೇ ಮನೇಲಿ ಕಸ್ಟಮರ್ಸ್ ಬಂದಾಗ ನಾವು ಮನೇಲಿ ಇರ್ತೀವಿ. ಮತ್ತು ಮನೇಲಿ ಹೊಲಿಯೋದ್ರಿಂದ ನಾವೆಲ್ಲಾದರೂ ಹೊರಗಡೆ ಹೋಗಿದ್ದರೆ ಮನೇಲಿ ಇರೋರ ಹತ್ರ ಆದರೂ ಕೊಟ್ಟು ಹೋಗ್ತಾರೆ. ಸೊ ಇಲ್ಲ ಅಂತಂದರೆ ಮನೆ ಪಕ್ಕದವ್ರ ಹತ್ರ ಆದರೂ ಕೊಟ್ಟು ಹೋಗ್ತಾರೆ, ಹೇಗೆ ನಾನು ಫೋನ್ ಮಾಡ್ತೀನಿ ಅವರಿಗೆ ಅಂತ. ಸೊ ಇದು ಕೂಡ ನಮಗೆ ಮನೆಯಲ್ಲಿ ಸ್ಟಿಚ್ ಮಾಡೋದ್ರಿಂದ ತುಂಬಾ ಉಪಯೋಗ. ಬೇರೆ ಕಡೆ ಹೋಗೋದಿಲ್ಲ ಅವರು. ಸೊ ಮನೆಗೆ ಬಂದು ಕೊಟ್ಟು ಹೋಗ್ತಾರೆ. ಅದೇ ಶಾಪ್ ಇದ್ದರೆ ಪಕ್ಕದಲ್ಲಿ ಯಾರ ಹತ್ರ ಕೊಟ್ಟು ಹೋಗ್ತಾರೆ, ಪಕ್ಕದಲ್ಲಿ ಬೇರೆ ಒಂದು ಟೈಲರ್ ಶಾಪ್ ಇದ್ದರೆ ಅವ್ರ ಹತ್ರ ಕೊಟ್ಟು ಹೋಗ್ತಾರೆ. ಅದನ್ನು ಬಿಟ್ಟು ಬೇರೆ ಹತ್ರ ಯಾರ ಹತ್ರನೂ ಕೊಟ್ಟು ಹೋಗೋದಿಲ್ಲ. ಇದೇನು ಬ್ಲೌಸು ನಾನು ಸ್ಟಿಚ್ ಮಾಡ್ತಿದ್ದೀನಲ್ವ, ಸೊ ಇದ್ರದ್ದು ಕಟಿಂಗ್ ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬೇಕಾದರೆ ಹೋಗಿ ನೋಡ್ಬೋದು. ಇದರಲ್ಲೂ ಕೂಡ ನಿಮಗೆ ಸ್ಟಿಚಿಂಗು ಕ್ಲಿಯರಾಗಿ ಕಾಣ್ತಾ ಇದೆ ಅನ್ಕೋತೀನಿ, ಬಟ್ ಎಕ್ಸ್ಪ್ಲನೇಷನ್ ಮಾಡ್ತಿಲ್ಲ ಅಷ್ಟೇ. ನಿಮಗೆ ಇದ್ರದ್ದು ಎಕ್ಸ್ಪ್ಲನೇಷನ್ ವೀಡಿಯೋನು ಬೇಕಂದರೆ ನಾನು ಹಿಂದಿನ ವೀಡಿಯೋಸಲ್ಲಿ ಕಟೋರಿ ಬ್ಲೌಸ್ ಸ್ಟಿಚಿಂಗ್ ಇದು ವಿಡಿಯೋ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಾನು ಮುಂದೆ ನೀವು ಮಾಡಿ ಅಂತಂದರೆ ಮುಂದಿನ ವೀಡಿಯೋದಲ್ಲಿ ಅದರದ್ದು ಇನ್ನೊಂದು ಕಟೋರಿ ಬ್ಲೌಸು ಎಕ್ಸ್ಪ್ಲೇಷನ್ ಇಟ್ಕೊಂಡು ನಾನು ವೀಡಿಯೋನ ಮಾಡ್ತೀನಿ. ಸೊ ಇದ್ರದ್ದು ನಾನು ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗ್ತಿಲ್ಲ, ಸೊ ಹಾಗಾಗಿ ಇದ್ರದ್ದು ಕಟ್ಟಿಂಗ್ ವಿಡಿಯೋ ಹಿಂದಿನರಲ್ಲಿದೆ. ಸೊ ಅದೇ ನಾನು ಹೇಳಿದ್ನಲ್ವ, ಅದೇ ನಾವು ಮನೇಲಿದ್ದರೆ, ಏನಾದರೂ ಹೊರಗಡೆ ಹೋಗಿದ್ರೆ, ಅಂಗಡಿಗೆ ಹೋಗಿದ್ರೆ, ಎಲ್ಲಾದರೂ ಹೋಗಿದ್ರೆ ಪಕ್ಕದ ಮನೆಯವ್ರು ಏನು ಹೇಳ್ತಾರೆ, ಅವ್ರ ಹತ್ರ ಕೇಳ್ತಾರೆ, ಓಕೆನಾ, ಹಾಗೆ ಹೋಗಲ್ಲ ನಮ್ಮ ಕಸ್ಟಮರ್ ಬಂದವರು, ಇವ್ರು ಎಲ್ಲಿ ಹೋಗಿದ್ದಾರೆ ಇಲ್ವಲ್ಲ ಅಂತ ಕೇಳ್ತಾರೆ. ಆಗ ಅವ್ರು ಏನು ಮಾಡ್ತಾರೆ, ಇಲ್ಲೇ ಇಲ್ಲೇ ಹೊರಗೆ ಹೋಗಿದ್ದಾರೆ ಅಥವಾ ನನ್ನ ಹತ್ರ ಕೊಟ್ಟೋಗಿ ನಾನು ಕೊಡ್ತೀನಿ ಈ ರೀತಿ ಅಂತಾರೆ. ಅದೇ ಶಾಪಲ್ಲಾದರೆ ಆ ರೀತಿ ಆಗೋದಿಲ್ಲ. ಕಸ್ಟಮರ್ ಬಂದು ಶಾಪು ಕ್ಲೋಸ್ ಇತ್ತಂದರೆ ಅವ್ರಿಗೆ ಅರ್ಜೆಂಟ್ ಇದ್ದರೆ ಬೇರೆ ಕಡೆ ಕೊಟ್ಟು ಹೋಗ್ತಾರೆ, ಇಲ್ಲ ಅಂತಂದರೆ ಮತ್ತೆ ಹೋಗ್ತಾರೆ, ಮತ್ತೆ ಅದೇ ಯಾವಾಗ ತೊಗೊಂಬರ್ತಾರೆ ಯಾವತ್ತಿಲ್ಲೋ ಗೊತ್ತಿಲ್ಲ. ಸೊ ಹಾಗಾಗಿ ಈ ಥರನೂ ಕೂಡ ಎಷ್ಟೊಂದು ಸಲ ಕಸ್ಟಮರ್ಸ್ನ ಶಾಪಲ್ಲಿರೋರು ಕಳ್ಕೊಂಡ್ಬಿಡ್ತಾರೆ, ಓಕೆನಾ. ಅದೇ ಮನೇಲಿ ಕಸ್ಟಮರ್, ಮನೇಲಿ ಹೊಲಿತಾ ಇರೋರು ಕಾಯಂ ಆ ಕಸ್ಟಮರ್ ಬಂದೇ ಬರ್ತಾರೆ, ನಮ್ಮ ಹತ್ರನೇ ಬರ್ತಾರೆ, ಯಾರ ಹತ್ರನೂ ಹೋಗಲ್ಲ. ನಾವಿಲ್ಲ ಅಂದರೂ ಕೂಡ ನಮ್ಮ ಒಂದೊಂದು ಸಲ ನಾನು ಎಲ್ಲಾದರೂ ಹೊರಗಡೆ ಹೋಗಿದ್ರೆ ನಾನಿಲ್ಲ ಅಂದರೆ ಕಿಟಕೀಲಿ ಸಿಕ್ಸ್ ಹೋಗಿಬಿಡ್ತಾರೆ. ಸೊ ಬಂದು ಆಮೇಲೆ ನನಗೆ ಬಂದು ಹೇಳೋಗ್ತಾರೆ, ಈ ಥರ ಬಟ್ಟೆ ಇಟ್ಟು ಹೋಗಿದ್ದೀನಿ, ಇಲ್ಲಾಂದರೆ ಕಾಲ್ ಆದರೂ ಮಾಡಿ ಹೇಳ್ತಾರೆ, ನಾನು ಬಟ್ಟೆ ಇಟ್ಟು ಬಂದಿದ್ದೀನಿ, ಸೊ ನಂದೇ ಅದು, ಹೇಗೆ ಹೀಗೆ ಹೊಲೀರಿ ಅಂತ ಈ ರೀತಿ ಹೇಳ್ತಾರೆ. ಅದೇ ಶಾಪಲ್ಲಾದರೆ ಹೇಗೆ ಇಡೋಕ್ಕಾಗತ್ತೆ ಅಲ್ವಾ? ಸೊ ಅದೇ ಹೇಳ್ತಾ ಇರೋದು ನಾನು. ಆದಷ್ಟು ನೀವು ಮನೆಯಲ್ಲೇ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ರೆ, ಮನೆಯಲ್ಲೇ ನಿಮಗೆ ಕಂಫರ್ಟೇಬಲ್ ಇದ್ದರೆ, ಬಟ್ಟೆನೇ ತುಂಬ ಬರ್ತಾ ಇದೆ ಅಂತಿದ್ದರೆ ಯಾವುದೇ ಕಾರಣಕ್ಕೂ ಶಾಪ್ ಮಾಡೋಕ್ಕೆ ಹೋಗಬೇಡಿ. ಶಾಪ್ ಮಾಡೋದ್ರಿಂದ ನಿಮಗೇ ಒಂದು ಲಾಭ ಅನ್ನುವಂಥದ್ದು ಆಗಲ್ಲ. ಹಾಗೆ ತುಂಬಾ ನೀವು ಸಾಲದ ಸುಳಿಯಲ್ಲಿ ಸಿಕ್ಕೊಂಡ್ಬಿಡ್ತೀರಾ, ಮತ್ತು ಅದರಲ್ಲಿ ಸಾಲದ ಸುಳಿ ಅದು ಸಿಗುತ್ತೆ, ತೀರಿಸ್ಬೇಕಂದ್ರೆ ನಿಮಗೆ ಲಾಭ ಆಗಬೇಕಲ್ವ. ಸೊ ನೀವು ಅಲ್ಲೇ ಬಾಡಿಗೆ ಕಟ್ಟೋದು ಅದು ಅದಾದರೆ ನಿಮಗೆ ಲಾಭ ಎಲ್ಲಿಂದ ಆಗತ್ತೆ? ಸೊ ಇಷ್ಟೊತ್ತು ನಾನು ಹೇಳಿದ್ದು ನಿಮ್ಮದೇ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಪ್ಲೀಸ್ ಅರ್ಥ ಆಗಿದ್ದರೆ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಪಕ್ಕದಲ್ಲಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ನಾನು ಇದೇ ರೀತಿ motivational video, tailoring videos ಎಲ್ಲ ಹಾಕ್ತಾ ಇರ್ತೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಈ ವಿಡಿಯೋನ ಮುಗಿಸ್.